ಇದು ನೋಡಿ, ಸಾಗರದ ರುದ್ರಭೂಮಿಯ ಹತ್ತಿರ ಹೋಗುವ ದಾರಿ ಯಾವ ರೀತಿ, ಲೈಟ್ ಇಲ್ಲ, ಏನಿಲ್ಲ, ಯಾವ ರೀತಿ ಇದೆ ಅಂತ ಹೇಳಿ ನೋಡಿ. ಇದು ನೋಡಿ, ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಯಿಂದ ಬಿಟ್ಟಿರೋ ಗಾಡಿ ಇದು. ಇಲ್ಲಿ ಈ ಗಾಡಿ ನಂಬರ್ ನೋಡಿ. ಆದರೆ ಓಂ ನಮ ಶಿವಾಯ ಅಂತ ಹೇಳಿ ಮೊದಲಿಂದನೂ ಬರ್ತಾ ಇತ್ತು. ಆದರೆ ನೋಡಿ, ಅಲ್ಲಿ ವಿನೋಬ ನಗರದಿಂದ ಬರುವಾಗ ಇಲ್ಲ, ಸ್ಪೀಕರ್ ಇಲ್ಲ ಅಂತ ಹೇಳಿ ದಯಣ್ಣ ಹೇಳಿದ್ರು, ದಯಾನಂದ್ ಅವರು ಹೇಳಿದರು. ಆದರೆ ಇಷ್ಟೆಲ್ಲ ಅವ್ಯವಸ್ಥೆ ಯಾಕೆ ಮಾಡಬೇಕು ಮಾರಿಕಾಂಬ ವ್ಯವಸ್ಥಾಪಕರು?